Hi friends, welcome to Usha Chinnu YouTube channel. So ನಾನು ನನ್ನ ಹಸ್ಬೆಂಡ್ ಇಬ್ಬರೂ ಕೂಡ ಇವಾಗ ನಮ್ಮ ಮನೆಯಿಂದ ಅಮ್ಮನ ಮನೆಗೆ ಹೊರಡ್ತಾ ಇದ್ದೀವಿ. ಸೊ ಅಲ್ಲಿ ನಮ್ಮ ಅಮ್ಮನೂ ಮತ್ತು ನಮ್ಮ ಅಜ್ಜಿನೂ ರೆಡಿಯಾಗಿದ್ದಾರೆ. ಸೊ ಅವ್ರನ್ನೂ ಪಿಕ್ ಮಾಡಿಕೊಂಡು ಅಲ್ಲಿಂದ ಹಾಸ್ಪಿಟಲ್ಗೆ ಹೊರಡ್ತಾ ಇದ್ದೀವಿ. ಸೊ ಇವತ್ತಿನ ವ್ಲಾಗ್ ಹೆಂಗಿರುತ್ತೆ ಅಂತ ಗೊತ್ತಿಲ್ಲ, ನೋಡೋಣ.
ಸೊ ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಕಾರಲ್ಲಿ ಹೋಗ್ತಾ ಇದ್ದೀವಿ ನಮ್ಮ ಅಮ್ಮನ ಮನೆಗೆ. ಸೊ ನಮ್ಮ welcome ಮಾಡೋಕ್ಕೆ ಅಂತಲೇ ನಮ್ಮ ಸೆಲ್ಫಿ ಇರ್ತಾಳೆ ನೋಡಿ.
ನೋಡಿ ಗೈಸ್, ಹೆಂಗೆ ಆಡ್ತಿದ್ದಾಳೆ ನೋಡಿ. ಹೋಗೋಣವಾ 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 ಹೇಳು ಕಾರಲ್ಲಿ. ಅವಳಿಗೆ ಕಾರು ಬೈಕ್ ಅಂದರೆ ತುಂಬ ಇಷ್ಟ. ಸೊ ಅದಕ್ಕೋಸ್ಕರ ಬಿಡ್ತಾನೆ ಇಲ್ಲ ಅವಳು.
ಸೊ ಅಜ್ಜಿನ ಆಸ್ಪತ್ರೆಗೆ ಕರ್ಕೊಬಂದ್ವಿ. ಮಾರ್ನಿಂಗೇ ನಮಗೆ ಟೈಮ್ ಕೊಟ್ಟಿದ್ದರು. ಸೊ ನಮ್ಮ ಅಜ್ಜಿನ ಹೊರಗಡೆ ಕರ್ಕೊಂಡೋಗಿ ಆಪ್ರೇಷನ್ ಮಾಡ್ತಾ ಇದ್ದಾರೆ. ಸೊ ಎಲ್ಲ ವೆಯ್ಟ್ ಮಾಡ್ತಾ ಕೂತಿದ್ವಿ.
ಫಸ್ಟ್ ಟೈಮ್ ಮುದ್ದೆ ಮಾಡ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಏನು ಸ್ಪೆಷಲ್ಲು ಅಂತ ಅಂದರೆ, ಇವತ್ತು ನನ್ನ ಬ್ರದರ್ ಬಂದಿದ್ದಾರೆ, ಅದೇ ಒಂದು ಸ್ಪೆಷಲ್ಲು. ಸೊ ಅವ್ನು ಬಂದಾಗೆಲ್ಲ ಬರೀ ರೈಸ್ ಐಟಮ್ಸ್ ಇಲ್ಲಾಂದರೆ ಚಪಾತಿ ಎರಡೇ ಮಾಡಿಕೊಡ್ತಿದ್ದೆ. ಸೊ ಇದು ಫಸ್ಟ್ ಟೈಮ್ ಮುದ್ದೆ ಮಾಡೋಣ ಅಂತ ಅಂದ್ಬಿಟ್ಟು ಟ್ರೈ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ನೋಡಿ ಮುದ್ದೆ ಮಾಡ್ತಾ ಇದ್ದೀನಿ. ಹೆಂಗೆ ಬರುತ್ತೋ, ತಿಂದ್ಬಿಟ್ಟು ಇವ್ರೇನಂತಾರೋ ಗೊತ್ತಿಲ್ಲ. ಸೊ ನಮ್ಮ ಅಮ್ಮನ ಕೈಲಿ ಸ್ವಲ್ಪ ಹೇಳಿಸ್ಕೊಂಡು ಬಂದೆ, ಸ್ವಲ್ಪ ಯೂಟ್ಯೂಬಲ್ಲೂ ನೋಡಿಕೊಂಡೆ. ಅದಕ್ಕೆ ಈಗ ಟ್ರೈ ಮಾಡ್ತಾ ಇದ್ದೀನಿ. ಸೊ ಆಲ್ರೆಡಿ ಒಂದು ಮುದ್ದೆ ಕಟ್ಟಾಯಿತು. ಸೊ ಈಗ ಎರಡನೇ ಮುದ್ದೆ ಕಟ್ತಾ ಇದ್ದೀನಿ. ಸೊ ಗೈಸ್, ಫಸ್ಟ್ ಟೈಮ್ ಮಾಡಿದ್ದೀನಿ, ಆದರೂ ನೀಟಾಗಿ ಬಂದಿದೆ ನೋಡಿ. ಸೊ ಪರವಾಗಿಲ್ಲ, ಒಂದ್ಸಲಕ್ಕೆ ಟ್ರೈ ಮಾಡಿದ ತಕ್ಷಣ ಚೆನ್ನಾಗಿ ಬಂದಿದೆಯಲ್ಲ, ನನಗೆ ತುಂಬ ಖುಷಿ ಆಗ್ತಿದೆ. ಸೊ ಇನ್ನೊಂದು ಮುದ್ದೆ ಮಾಡಿದ್ದೀನಿ, ಎರಡು ಮುದ್ದೆ ಮಾಡಿದ್ದೀನಿ ನೋಡಿ. ಸೊ ಫಸ್ಟ್ ಟೈಮ್ ಟ್ರೈ ಮಾಡೋದು, ಚೆನ್ನಾಗಿ ಮಾಡಿದ್ನಲ್ಲ ಅಂತ ಟೇಸ್ಟ್ ಮಾಡಿಬಿಟ್ಟು ನಮ್ಮ ಅಣ್ಣನೂ ಮತ್ತು ನನ್ನ ಹಸ್ಬೆಂಡ್ ಏನು ಹೇಳ್ತಾರೆ ಅಂತ ಕೇಳಬೇಕಷ್ಟೇ.
ಉಪ್ಪೆಸ್ರು ಖಾರ ಆಡ್ಸ್ ಮಡಗಿದ್ದೆ. ಸೊ ಅದಕ್ಕೆ ಮುದ್ದೆ ಮತ್ತು ಉಪ್ಪೆಸರು ಸೊಪ್ಪು ಪಲ್ಯ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿತ್ತು ಟೇಸ್ಟು. ಇವ್ರು ಹೆಂಗೆ ಹೇಳಿದ್ರು ಕೇಳಿ.
ಮುದ್ದೆ?
Super, okay okay.
First time ಮಾಡಿದ್ದಲ್ವಾ?
Okay okay.
ಹಾ.
ಓಕೆ.
ಇಲ್ಲ, ಹೆಂಗಿತ್ತ?
ಬೇಡ.